ಸರ್ಕಾರದಿಂದ ಯಾವುದೇ ವೈದ್ಯರಾಗ್ಲಿ ಚಿಕಿತ್ಸೆಗೆ ಬೇಕಾದಂತ ವ್ಯವಸ್ಥೆಗಳಾಗ್ಲಿ ಸಿಕ್ಲಿಲ್ಲ. ನಿಜವಾಗ್ಲೂ ಒಬ್ರು ಅದ್ಭುತವಾದಂತ ವ್ಯಕ್ತಿಯನ್ನ ಭಗವಂತ ನಮಗಾಗಿ ಕಳಿಸ್ಕೊಟ್ಟಿದ್ದಾನೆ. 100ಕ್ಕಿಂತ 150 ಜನ ದೇವ್ರ ಮಕ್ಕಳಿದ್ದಾರೆ. ಪ್ರತಿದಿನ ನಾನಾ ರೋಗಗಳಿಂದ ನಾನಾ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. 10 ವರ್ಷದಲ್ಲಿ ನಾನು ಓಪನ್ ಆಗಿ ಮಾತಾಡ್ತೀನಿ ಸರ್, ನಿಮ್ ತರ ಬಂದು ಸರ್ವಿಸ್ ಕೊಟ್ಟವ್ರನ್ನಾಗ್ಲಿ, ನಿಮ್ ತರ ನಾನು ನಿಮ್ ಜೊತೆ ಪರಿಪೂರ್ಣವಾಗಿ ನಿಂತ್ಕೊಳ್ತೀನಿ ಅಂತ ಹೇಳ್ದವ್ರಾಗ್ಲಿ ನೀವೇ ಮೊದಲು. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಮೊದಲನೇದಾಗಿ ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ, ಡಾಕ್ಟರ್ ಆರಾಧ್ಯ ಸರ್ ಅಂತಂದ್ರೆ ಬರೀ ಒಬ್ರು ವ್ಯಕ್ತಿ ಅಲ್ಲ, ಅವರೊಬ್ರು ಶಕ್ತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಜವಾಗ್ಲೂ ಒಬ್ರು ಅದ್ಭುತವಾದಂತ ವ್ಯಕ್ತಿಯನ್ನ ಭಗವಂತ ನಮಗಾಗಿ ಕಳಿಸ್ಕೊಟ್ಟಿದ್ದಾನೆ. ಇಲ್ಲಿರ್ತಕ್ಕಂಥ ದೇವರ ಮಕ್ಕಳ ಸೇವೆಯನ್ನ ಮಾಡ್ಲಿಕ್ಕೆ ನಿಜವಾಗ್ಲೂ ಬಹಳ ಅದ್ಭುತವಾಗಿ ಇಲ್ಲಿ ಬಂದು ಸೇವೆ ಕೊಡ್ತಾ ಇದ್ದೀರಾ ಸರ್. ನಿಮ್ಗೆ ನಮ್ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ಅವರ ಎಲ್ಲ ಸಿಬ್ಬಂದಿ ವರ್ಗಕ್ಕೆ, ಅವರ ಸ್ನೇಹಿತರಿಗೆ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಕೋಟಿ ಕೋಟಿ ನಮಸ್ಕಾರ ತಿಳ್ಸಕ್ ಇಷ್ಟಪಡ್ತೀನಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಿಜವಾಗ್ಲೂ ಬಹಳ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ 100ಕ್ಕಿಂತ 150 ಜನ ದೇವ್ರ ಮಕ್ಳಿದ್ದಾರೆ. ಪ್ರತಿದಿನ ನಾನಾ ರೋಗಗಳಿಂದ ನಾನಾ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಸೊ ಅವರೆಲ್ಲರನ್ನೂ ನಾವೊಬ್ಬರೇ ನೋಡ್ಕೊಳ್ತೀವಿ ಅಂದ್ರೆ ಅದು ಅಸಾಧ್ಯವಾದಂತ ಮಾತು. ನಿಜವಾಗ್ಲೂ ವೈದ್ಯರ ಸಪೋರ್ಟ್ ಅನ್ನೋದು ಯಾವ ಮಟ್ಟಕ್ಕೆ ಬೇಕಂದ್ರೆ ಸರ್ಕಾರದಿಂದ ಬಂದರೂ ಕೂಡ ತುಂಬಾ ಅನುಕೂಲ ಆಗುತ್ತೆ. ಆದ್ರೆ ಸರ್ಕಾರದಿಂದ ಯಾವುದೇ ವೈದ್ಯರಾಗ್ಲಿ ಚಿಕಿತ್ಸೆಗೆ ಬೇಕಾದಂತ ವ್ಯವಸ್ಥೆಗಳಾಗ್ಲಿ ಸಿಕ್ಲಿಲ್ಲ. ಆದ್ರೆ ನಿಜವಾಗ್ಲೂ ಒಬ್ಬ ಸಾಮಾನ್ಯ ವ್ಯಕ್ತಿ ಅಂತಾನೆ ಹೇಳ್ಬೋದು ಆರಾಧ್ಯ ಸರ್ ಅವರು ಡಾಕ್ಟರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವತ್ತು janasnehi ನಿರಾಶ್ರಿತರ ಆಶ್ರಮಕ್ಕೆ ಬಂದು ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ನಾನು ಕೂಡ ಇದ್ದೀನಿ, ನಮ್ಮ ತಂಡ ಇರುತ್ತೆ. ನಾವಿರುವವರೆಗೂ ಕೂಡ ನಿಮ್ಗೆ ನಮ್ಮ ಕೈಲಾದಷ್ಟು ಸಪೋರ್ಟ್, ಸಹಕಾರ, ಮೆಡಿಸಿನ್ ವಿಷಯದಲ್ಲಾಗಿರ್ಬೋದು, ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ವಿಚಾರಗಳಾಗಿರ್ಬೋದು ನಾವು ಸ್ಪಂದಿಸ್ತೀವಿ ಅಂತ ಮುಂದೆ ಬಂದಿದ್ದೀರಾ. Thank you sir. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ನೋಡಿ ಅವ್ರಿಗೆ. ನಿಜವಾಗ್ಲೂ ಖುಷಿ ಆಗತ್ತೆ. ಯಾಕಂತ ಹೇಳಿದ್ರೆ ಎಷ್ಟೋ ಜನ ತುಂಬಾನೇ ನಾನಾ ರೋಗಗಳಿಂದ ಬಳಲ್ತಾ ಇರ್ತಾರೆ, ಅವ್ರಿಗೆ ಬೇಕಾಗಿರುವಂತ ಚಿಕಿತ್ಸೆ ಸಿಗ್ಬೇಕು. ನಿಜವಾಗ್ಲೂ ಈ ತರ ಆಶ್ರಮಗಳಿಗೆ ಎಲ್ಲರೂ ಸಪೋರ್ಟ್ ಮಾಡ್ಬೇಕು ಸರ್. ಮುಖ್ಯವಾಗಿ ನಮ್ಮ ಆಶ್ರಮದ ಬಗ್ಗೆ, ತಮ್ಮ ಸೇವೆ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಆಕ್ಚುಲಿ ತುಂಬಾ ಜಾಗಕ್ಕೆ ಹೋಗಿದ್ದೀನಿ, ಬಟ್ ಇಷ್ಟೊಂದು ಏನ್ ಹೇಳಿ ಸ್ವಚ್ಛ ಮನಸ್ಸು, ಇಷ್ಟೊಂದು ಸ್ವಚ್ಛ ಮನಸ್ಸಿಂದ ಒಂದು ಒಳ್ಳೆ ಸೇವೆ ಮಾಡ್ತಿರೋದು ನಮ್ಮ yogesh ಸರ್. ಸೊ ಅವ್ರ ಮುಂದೆ ನಮ್ಮ ಒಂದು ಸೇವೆ ತುಂಬಾ ಚಿಕ್ಕದು. ನಾವ್ ಯಾವತ್ತೋ ಒಂದ್ ದಿವಸ ಬರ್ತೀವಿ, ಯಾರಿಗಾದ್ರು ಏನಾದ್ರು ಸಮಸ್ಯೆ ಇದ್ರೆ ನೋಡ್ತೀವಿ, ಹೋಗ್ತೀವಿ ಅಷ್ಟೇ. ಬಟ್ ಇಂತಹ ಜನಗಳ ಮಧ್ಯೆ ಇವರು ದಿನ ಇಲ್ಲೇ ಇದ್ದು ಇವ್ರನ್ನ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ಊಟ, ಬಟ್ಟೆ, ಮೆಡಿಸಿನ್ಸ್, ಪ್ರತಿ ಒಂದು ಸ್ನಾನದ ವ್ಯವಸ್ಥೆ, ಕಟಿಂಗ್ ವ್ಯವಸ್ಥೆ, ಪ್ರತಿ ಒಂದು ಒಬ್ಬ ಮನುಷ್ಯನಿಗೆ ಆರಾಮಾಗಿ ನೆಮ್ಮದಿಯಾಗಿ ಬದುಕಕ್ಕೆ ಏನೇನ್ ಬೇಕೋ ಅದೆಲ್ಲ ಅವ್ರು ಮಾಡ್ತಿದ್ದಾರೆ. ಅದರಲ್ಲಿ ನಾವೊಂದು ತುಂಬಾ ಸಣ್ಣ ಒಂದು ಕೆಲಸ ಮಾಡ್ತಿದೀವಿ ಅಷ್ಟೇ. ಸೊ ಹೀಗೆ ನೀವು ಮಾಡ್ತಾ ಹೋಗಿ ಸರ್, ನಮ್ಮಂತ ಎಷ್ಟೋ ಜನ ಸಪೋರ್ಟ್ ನಿಮ್ಗೆ ಇದ್ದೇ ಇರುತ್ತೆ
ಇಲ್ಲ ಸರ್. ನಿಜವಾಗ್ಲು ನಾನು ಇವಾಗ ಈ ಸಮಾಜ ಸೇವೆನ ಶುರು ಮಾಡಿ 10 ವರ್ಷ ಆಯ್ತು. 10 ವರ್ಷದಲ್ಲಿ ನಾನು ಓಪನ್ ಆಗೇ ಮಾತಾಡ್ತೀನಿ ಸರ್. ನಿಮ್ ತರ ಬಂದು ಸರ್ವಿಸ್ ಕೊಟ್ಟವ್ರನ್ನಾಗ್ಲಿ, ನಿಮ್ ತರ ನಾನು ನಿಮ್ ಜೊತೆ ಪರಿಪೂರ್ಣವಾಗಿ ನಿಂತ್ಕೊಳ್ತೀನಿ ಅಂತ ಹೇಳ್ದವ್ರಾಗ್ಲಿ ನೀವೇ ಮೊದಲನೇವರು.
ನಿಮ್ಮನ್ನ ನೋಡಿದ್ಮೇಲೆ ಎಷ್ಟೋ ಜನ ಪರಿವರ್ತನೆ ಆಗೋಗುತ್ತೆ ಸರ್. ಅಷ್ಟೇ, ನಮ್ಮಲ್ಲಿ ಆಗಿದ್ದ ಪರಿವರ್ತನೆಗೂ ಇವರೇ ಕಾರಣ.
Thank you. So thank you so much sir. ಈ ತರ ಸೇವೆ ಎಲ್ರಿಗೂ ಸಿಗ್ಲಿ. ಆರಾಧ್ಯ ಸರ್ ಆಗಿರ್ಬೋದು ಮತ್ತೆ ಅವರೆಲ್ಲ ತಂಡದವ್ರಿಗೂ ನನ್ನ ಕಡೆಯಿಂದ ನಿಜವಾಗ್ಲೂ ಧನ್ಯವಾದಗಳು. ಇವ್ರ ಸೇವೆ ನಿರಂತರವಾಗಿ ಮುಂದುವರಿಲಿ ಅಂತ ಕರ್ನಾಟಕದಲ್ಲಿರೋ ಎಷ್ಟೋ ಅನಾಥರಿಗೆ, ಕೈಲಾಗದಿದ್ದಂತವ್ರಿಗೆ, ಅಸಹಾಯಕ ಜನರಿಗೆ ಅವರ ಸಹಕಾರ ಸಿಗ್ಲಿ, ಸಹಾಯ ಸಿಗ್ಲಿ. ದಯವಿಟ್ಟು ಇಂಥ ವ್ಯಕ್ತಿಗಳನ್ನ ನೀವು ನಿಜವಾಗ್ಲೂ ಪ್ರೋತ್ಸಾಹಿಸಬೇಕು, ಸಪೋರ್ಟ್ ಮಾಡ್ಬೇಕು, ಬೆನ್ ತಟ್ಟಬೇಕು. ನಿಜವಾಗ್ಲೂ thank you sir, hats off sir ನಮ್ಮ ಕಡೆಯಿಂದ. Thank you, thank you, thank you. ನೀವೇನ್ ಹೇಳ್ತೀರಾ ನಮ್ಮ ashrama ಬಗ್ಗೆ ಎರಡು ಮಾತು?
ಹೇಳೋದೇನಿಲ್ಲ ಸರ್, ಎಲ್ಲ ನೀವು ಮಾಡ್ತಿದ್ದೀರಾ, ನಮ್ದೊಂದು ಚಿಕ್ಕದಿದೆ
ಸರ್. ನೀವು ತುಂಬಾ ಓದಿದಿರಾ, ಬುದ್ಧಿವಂತರಿದ್ದೀರಾ. ಒಂದಷ್ಟು ಜನ ಸಮಾಜದಲ್ಲಿ ಮಾತಾಡ್ತಾರೆ, ಇದೇನ್ ದೊಡ್ಡ ವಿಷಯನಾ, ಏನ್ 150 ಜನ ಇದೆ, ಏನ್ ದೊಡ್ಡ ಸಾಕೋದೇನ್ ಕಷ್ಟನಾ, ಯಾರೋ ಕೊಡ್ತಾರೆ, ಮಾಡೋದ್ ಈಸಿ ಅಂತ ಅಂತಾರೆ. ಅಂತ ಯೂತ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸತ್ಯ ಸರ್. ಏನ್ ಗೊತ್ತ, ಎಲ್ಲ ಹೋಗಿ ಚಿಕ್ಕದೊಂದು ಇದು ಮಾಡ್ಕೊಂಡು social media ದಲ್ಲಿ ಪೋಸ್ಟ್ ಮಾಡ್ಬೇಕು ಅಂತ ಇರ್ತಾರೆ. ಬಟ್ 150-200 ಜನ ನೀವು ನೋಡ್ಕೊಂತಿದ್ದೀರಾ. ಇಷ್ಟು ಜನಕ್ಕೆ ಇಷ್ಟು ಸೇವೆ ಮಾಡ್ಬೇಕು ಅಂದ್ರೆ ಅದು ಈಸಿ ಅಲ್ಲ ಸರ್. ನೀವು ಮಾಡ್ತಿದ್ದೀರಾ, ನಮಗೂ ಏನು ಹುಟ್ಟಿ ಇಷ್ಟೆಲ್ಲ ಮಾಡ್ತಿರೋದಕ್ಕೆ ಹಬ್ಬ, ನಾನು ಹುಟ್ಟಿದ್ದಕ್ಕೂ ಪ್ರಯೋಜನ ಆಯ್ತು ಅಂತ ಅನ್ಸುತ್ತೆ
ಸರ್, ಎಷ್ಟೋ ಬಾರಿ ಒಂದ್ 5 ಜನ ಇದ್ರೆ ಮನೆಯಲ್ಲಿ, ನೀನ್ ಅಡ್ಗೆ ಮಾಡು, ಇವ್ರು ಅಡ್ಗೆ ಮಾಡು, ನೀನ್ ಕಸ ಗುಡ್ಸು, ನೀನು ರೇಷನ್ ತಗೊಂಡ್ ಬಾ, ನೀನ್ ತರಕಾರಿ ತಗೊಂಡ್ ಬಾ, ಈ ತರ ನಡೆಯುತ್ತೆ. 150 ಜನಕ್ಕೆ ನೀವು ಒಬ್ರೇ ಇವೆಲ್ಲ ಮಾಡ್ತಿದ್ದೀರಾ ಸರ್, ನೀವು ಗ್ರೇಟ್ ಸರ್.
Thank you. ನಾನೊಬ್ನೇ ಅಲ್ಲ, ನನ್ನಿಂದೆ ನನ್ನ ಹೃದಯ ಸ್ನೇಹಿತರಿದ್ದಾರೆ. ಅವರೆಲ್ಲ ಸಪೋರ್ಟ್, ಅವ್ರ ಸಹಕಾರ, ಅವರೆಲ್ಲ ಕಷ್ಟ ಪಡ್ತಿದ್ದಾರೆ, ಮುಂದೆ ನನ್ನನ್ನು ನಿಲ್ಸಿದ್ದಾರೆ, ಒಂಥರ ಸೈನಿಕನ ತರ ನಿಲ್ಸಿದ್ದಾರೆ ಅಷ್ಟೇ. ಸೊ ನಾನು ಸೇವೆ ಮಾಡ್ತಾ ಇದೀನಿ. ಸೊ ದಯವಿಟ್ಟು ನೆಗೆಟಿವ್ ಕಮೆಂಟ್ ಹಾಕೋಕ್ಕಿಂತ ಮುಂಚೆ ಒಂದ್ಸತಿ ವಿಸಿಟ್ ಮಾಡಿ ಸರ್. ಇದೇನ್ ಫಸ್ಟ್ ಟೈಮ್ ಬರ್ತಾ ಇಲ್ಲ, ತುಂಬಾ ಸತಿ ಬರ್ತಿದ್ದಾರೆ.
ನೀವು ಎಲ್ಲರೂ ಬರಲ್ಲ ನೀವು.
ಆಮೇಲೆ janasnehi ashrama ಕ್ಕೆ ಅವ್ರ ಕೊಡುಗೆ ಇವಾಗ ಸ್ಟಾರ್ಟ್ ಆಗಿದೆ. ಈ ಜರ್ನಿ ಹಿಂಗೆ ಮುಂದುವರಿಯುತ್ತೆ. ಒಳ್ಳೇದಾಗ್ಲಿ sir. Thank you sir.
ಏನೋ ಹೇಳ್ತಾರೆ, ಕೇಳ್ತಾ ಇದ್ದೆ.
Thanks ಎಲ್ಲರಿಗೂ, ಎಲ್ಲ ಸರ್ವಿಸ್ ಕೊಟ್ಟಂತ ಎಲ್ರಿಗೂ ಧನ್ಯವಾದಗಳು. Thank you.